ದಾಂಡೇಲಿಯಲ್ಲಿ ಸರಿಸುಮಾರು 60 ವರ್ಷಗಳಿಗೂ ಹೆಚ್ಚು ಕಾಲಗಳಿಂದ ಹಲವಾರು ಧಾರ್ಮಿಕ ಉತ್ಸವ, ಕ್ರೀಡೆ, ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಸಾಕ್ಷಿಯಾಗಿರುವ ಡಿಲಕ್ಸ್ ಮೈದಾನವನ್ನು ನೆಲಸಮಗೊಳಿಸಿ ಗಿಡಗಳ ಪ್ಲಾಂಟೇಶನ್ ಮಾಡಲು ಹೊರಟಿರುವ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಧೋರಣೆಗೆ ಜನವಿರೋಧ ವ್ಯಕ್ತವಾಗುತ್ತಿದ್ದು, ಈ ಕುರಿತು ಇಲ್ಲಿದೆ ಒಂದು ವರದಿ. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಪ್ರಾರಂಭವಾದಾಗ 1956ರಿಂದಲೇ ಈ ಡಿಲಕ್ಸ್ ಆಟದ ಮೈದಾನ ಕಂಪನಿಯ ಜನವಸತಿ ಆವರಣದೊಳಗೆ ಇದೆ. ಅಂದಿನ ಕಂಪನಿಯ ಆಡಳಿತ ಮಂಡಳಿ ಕಂಪನಿಯ ಕಾರ್ಮಿಕರ ಮತ್ತು ಸಾರ್ವಜನಿಕರ ಅನುಕೂಲಕ್ಕಾಗಿಯೇ ಈ ಮೈದಾನವನ್ನ ನಿರ್ಮಿಸಿತ್ತು. ಸರಿಸುಮಾರು 4ರಿಂದ 5 ಎಕರೆ ಪ್ರದೇಶದೊಳಗಿರುವ ಈ ಆಟದ ಮೈದಾನದಲ್ಲಿ ವಿಶಾಲವಾದ ವೇದಿಕೆ ಇದೆ. ಕಾಗದ ಕಂಪನಿಯವರು ಸಾರ್ವಜನಿಕವಾಗಿ ರಾಷ್ಟ್ರೀಯ ಹಬ್ಬ ಆಚರಿಸಲು ಅನುಕೂಲವಾಗುವ ಧ್ವಜಸ್ತಂಭವೂ ಇದೆ. ದಾಂಡೇಲಿ ಡಿಲಕ್ಸ್ ಮೈದಾನ ಕೇವಲ ಹೆಸರಿಗಷ್ಟೇ ಆಟದ ಮೈದಾನವಲ್ಲ. ಕಳೆದ 6-7 ದಶಕಗಳಿಂದ ಪ್ರತಿ ದಸರಾದಲ್ಲಿ ಇಲ್ಲಿ ರಾಮಲೀಲಾ ಉತ್ಸವ ನಡೆಯುತ್ತದೆ. ಲಕ್ಷಾಂತರ ಜನ ಸೇರುತ್ತಾರೆ. ಇಲ್ಲಿನ ವೇದಿಕೆಯ ಮೇಲೆ ಪ್ರತಿ ದಸರಾದಲ್ಲಿ ರಾಮನ ಪಾಲಿಕೆ ಪವಡಿಸುತ್ತದೆ. ಹಲವು ಮೇಳಗಳು ನಡೆಯುತ್ತವೆ. ಇಲ್ಲಿ ರಾಜ್ಯ, ಅಂತಾರಾಜ್ಯ ಮಟ್ಟದ ಕ್ರೀಡಾಕೂಟಗಳು ನಡೆದಿವೆ. ರಾಷ್ಟ್ರಮಟ್ಟದ ಕ್ರೀಡಾಪಟುಗಳು ಆಡಿ ಹೋಗಿದ್ದಾರೆ. ಜಿಲ್ಲೆ, ರಾಜ್ಯ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿದ್ದು, ಧಾರ್ಮಿಕ ಸಮಾವೇಶಗಳು, ಸಾಮಾಜಿಕ ಕಾರ್ಯಕ್ರಮಗಳಿಗೆ ಈ ಮೈದಾನ ಸಾಕ್ಷಿಯಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ಸಾರ್ವಜನಿಕ ಧ್ವಜಾರೋಹಣ ನಡೆಸುವ ಧ್ವಜಸ್ತಂಭವಿದ್ದು, ಇಂತಹ ಐತಿಹಾಸಿಕ ಸ್ಥಳವನ್ನ ಇದೀಗ ಪ್ಲಾಂಟೇಶನ್ ಹೆಸರಿನಲ್ಲಿ ಕಣ್ಮರೆ ಮಾಡಲು ಮುಂದಾಗಲಾಗಿದೆ. ಈಗಾಗಲೇ ಕಂಪನಿಯ ಡಿಲಕ್ಸ್ ಮೈದಾನದಲ್ಲಿ ಗಿಡಗಳ ಪ್ಲಾಂಟೇಶನ್ ಮಾಡಲು ತನ್ನ ಕೆಲಸ ಆರಂಭಿಸಿದೆ. ಅಲ್ಲಿದ್ದ ವೇದಿಕೆಯನ್ನ ಒಡೆಯುವ ಕೆಲಸ ಶುರುವಾಗಿದೆ. ಕಂಪನಿಯವರಿಗೆ ಪ್ಲಾಂಟೇಶನ್ ಮಾಡಲೇಬೇಕೆಂಬ ಉದ್ದೇಶವಿದ್ರೆ ಅವರಿಗೆ ಕಂಪನಿಯೊಳಗೂ ಹೊರಗೂ ಹಾಗೂ ಖಾಸಗಿ ಜಮೀನಿನೊಳಗೂ ಸಾಕಷ್ಟು ಸ್ಥಳಾವಕಾಶವಿದೆ. ಅದೆಲ್ಲ ಬಿಟ್ಟು ಡಿಲಕ್ಸ್ ಮೈದಾನವನ್ನೇ ಆಯ್ಕೆ ಮಾಡಿಕೊಂಡಿದ್ದರ ಉದ್ದೇಶವೇನು ಎಂಬುದನ್ನ ಕಂಪನಿಯವರೇ ಬಹಿರಂಗಪಡಿಸಬೇಕಿದೆ ಎನ್ನುವ ಮಾತು ಕೇಳಿಬಂದಿದೆ. ಕಂಪನಿಯ ಆಡಳಿತ ಮಂಡಳಿ ಇದು ತಮ್ಮ ಖಾಸಗಿ ಜಾಗವೆಂದು ಭಾವಿಸಿಕೊಂಡ್ರೂ ಹಲವು ದಶಕಗಳಿಂದಿರುವ ಡಿಲೆಕ್ಸ್ ಮೈದಾನ ಇಲ್ಲಿಯ ಜನರ ಜೊತೆ ಭಾವನಾತ್ಮಕವಾಗಿ ಬೆಸೆದುಕೊಂಡಿದೆ. ಹಾಗಾಗಿ ಜನರ, ಕಾರ್ಮಿಕರ ಭಾವನೆಗಳಿಗೆ ಧಕ್ಕೆಯಾಗುವಂತಹ ಕೆಲಸವನ್ನ ಕಂಪನಿ ಮಾಡುವುದು ಸರಿಯಲ್ಲ ಎನ್ನುವ ಅಭಿಪ್ರಾಯ ವ್ಯಕ್ತವಾಗಿದೆ. ಇದಕ್ಕೆಲ್ಲ ಕಾಗದ ಕಂಪನಿಯ ಕಾರ್ಯನಿರ್ವಾಹಕ ನಿರ್ದೇಶಕರ ಏಕಮುಖವಾದ ನಿಲುವೇ ಕಾರಣ ಎಂದು ಜನ ಬೊಟ್ಟು ಮಾಡುತ್ತಿದ್ದು, ಹಾಗೊಮ್ಮೆ ಜನವಿರೋಧದ ನಡುವೆಯೂ ಈ ಮೈದಾನದಲ್ಲಿ ಪ್ಲಾಂಟೇಶನ್ ಮಾಡಲು ಮುಂದಾದ್ರೆ ಕಂಪನಿ ಹೋರಾಟದ ಬಿಸಿಯನ್ನ ನಿಶ್ಚಿತವಾಗಿಯೂ ಎದುರಿಸುವ ಸಮಯ ಬಂದೇ ಬರುತ್ತದೆ ಎಂಬ ಎಚ್ಚರಿಕೆ ನಾಗರಿಕ ವಲಯದ್ದಾಗಿದೆ. ವೆಸ್ಟ್ ಕೋಸ್ಟ್ ಕಾಗದ ಕಂಪನಿಯ ಈ ನಿಲುವಿನ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಆರೇಳು ದಶಕಗಳಿಂದ ದಾಂಡೇಲಿಗರ ಜೊತೆ ಬೆಸೆದುಕೊಂಡಿರುವ ಡಿಲೆಕ್ಸ್ ಮೈದಾನದಲ್ಲಿ ಈಗ ಕಂಪನಿಯವರು ಪ್ಲಾಂಟೇಶನ್ ಮಾಡಲು ಹೊರಟಿರುವುದು ಸಮಂಜಸವಾದುದಲ್ಲ. ರಾಮಲೀಲಾದಂಥ ಪ್ರಸಿದ್ಧ ಉತ್ಸವ, ರಾಜ್ಯ ಅಂತಾರಾಜ್ಯ ಮಟ್ಟದ ಕ್ರೀಡಾಕೂಟ, ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಮಾವೇಶಗಳು ನಡೆದಂತಹ ಚಾರಿತ್ರಿಕವಾದ ಸ್ಥಳ ಇದಾಗಿದ್ದು, ಹಾಗಾಗಿ ಇದು ಇಲ್ಲಿಯ ಜನರ ಜೊತೆ ಭಾವನಾತ್ಮಕವಾಗಿ ಬೆಸೆದುಕೊಂಡಿದೆ. ಕಾಗದ ಕಂಪನಿಯ ಆಡಳಿತ ಮಂಡಳಿ ತಕ್ಷಣ ಈ ಯೋಜನೆಯನ್ನ ಕೈಬಿಡಬೇಕು. ಒಂದೊಮ್ಮೆ ಜನರ ಭಾವನಾತ್ಮಕ ವಿಚಾರಗಳ ವಿರುದ್ಧವೂ ಈ ಸ್ಥಳದಲ್ಲಿ ಪ್ಲಾಂಟೇಶನ್ ಮಾಡಲು ಮುಂದಾದ್ರೆ ಈ ನೆಲ ಸಾಮಾಜಿಕ ಸಾಂಸ್ಕೃತಿಕ ಮನಸ್ಸುಗಳ ಜೊತೆ ಸೇರಿ ಹೋರಾಟ ನಡೆಸುವುದು ಅನಿವಾರ್ಯವಾಗುತ್ತದೆ ಎಂದಿದ್ದಾರೆ.
ಸರಿಸುಮಾರು 6 ದಶಕಗಳಿಗೂ ಹೆಚ್ಚು ಕಾಲ ದಾಂಡೇಲಿಗರ ಭಾವನೆಗಳ ಜೊತೆ ಬೆಸೆದುಕೊಂಡಿರತಕ್ಕಂತ ಈ ಡಿಲಕ್ಸ್ ಆಟದ ಮೈದಾನವನ್ನ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ಕ್ಲೋಸ್ ಮಾಡಕ್ ಹೊರಟಿದ್ದಾರೆ, ಇಲ್ಲಿ ಪ್ಲಾಂಟೇಶನ್ ಮಾಡಕ್ ಹೊರಟಿದ್ದಾರೆ ಅನ್ನುವಂತಹ ಒಂದು ವಿಚಾರ ನಮಗೆ ತಿಳಿದು ಬಂದಿದೆ. ಅಂತಹದ್ದೊಂದು ವಿಚಾರವನ್ನ ಕಂಪನಿಯವರು ಮಾಡಿದ್ರೆ ದಯವಿಟ್ಟು ಅದನ್ನ ಕೈ ಬಿಡಬೇಕು ಅಂತ ಹೇಳಿ ಕೇಳ್ತೀನಿ. ಯಾಕಂತ ಹೇಳಿದ್ರೆ ಡಿಲಕ್ಸ್ ಮೈದಾನ ಈ ಕಂಪನಿಯವರು ಅದು ತಮ್ಮ ಸ್ವಂತ ಆಸ್ತಿ ಅಂತ ಹೇಳಿ ತಿಳ್ಕೊಂಡಿರಬಹುದು, ದಾಖಲೆಯಲ್ಲಿರಬಹುದು. ಆದ್ರೆ ಈ ಮೈದಾನ ಭಾವನಾತ್ಮಕವಾಗಿ ದಾಂಡೇಲಿಗರ ಜೊತೆ ಬೆಸೆದುಕೊಂಡಿರುವಂತಹ ಮೈದಾನ. ಯಾಕೆ ಹೇಳುವುದಂತ ಹೇಳಿದ್ರೆ ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ ನಡೀತಾ ಇರತಕ್ಕಂತ ಒಂದು ಐತಿಹಾಸಿಕವಾಗಿರುವ ರಾಮಲೀಲಾ ಉತ್ಸವ ರಾಜ್ಯದಲ್ಲಿ ಬೇರೆಲ್ಲೂ ನಡೆಯದ, ಜಿಲ್ಲೆಯಲ್ಲಿ ಬೇರೆಲ್ಲೂ ನಡೆಯಂತಹ ರಾಮಲೀಲಾ ಉತ್ಸವ ಇಲ್ಲಿ ಮಾತ್ರ ನಡೀತದೆ. ನಾಡಿನೆಲ್ಲೆಡೆಯಿಂದ ಇಲ್ಲಿ ಈ ಉತ್ಸವವನ್ನು ನೋಡೋದಕ್ಕೆ ಬಹಳಷ್ಟು ಜನ, ಸಾಕಷ್ಟು ಜನ ಬರ್ತಾರೆ. ಅಂತಹದೊಂದು ಕಾರ್ಯಕ್ರಮವನ್ನ ಇಲ್ಲಿ ಸಂಘಟಿಸಿದ್ದು ಐತಿಹಾಸಿಕವಾಗಿ ನೆನಪಿರುವಂತದ್ದು. ಅದ್ರ ಜೊತೆಗೆ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ಅಂತಾರಾಜ್ಯ ಮಟ್ಟದ ಹಲವಾರು ಕ್ರೀಡಾಕೂಟಗಳು, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದದನ್ನ ನಾವು ಈ ಕಾಣಬಹುದು. ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದ ಕರಾವಳಿ ಉತ್ಸವ ಈ ನೆಲದಲ್ಲಿ ನಡೆದದಕ್ಕೆ ನಮಗೆ ಸಾಕ್ಷಿ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಧುರ ಮಧುರವಿ ಮಂಜುಳಗಾನ ಎನ್ನುವಂತಹ ಬೃಹತ್ ಕಾರ್ಯಕ್ರಮ, ಅದ್ರ ಜೊತೆಗೆ ನಮ್ಮ ಸ್ಥಳೀಯವಾಗಿ ಶಾಲಾ ಕಾಲೇಜುಗಳಿಗೆ ಬೇಕಾಗಿರುವಂತಹ ಕ್ರೀಡಾಕೂಟಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಂಪನಿಯ ಅದೆಷ್ಟೋ ಕಾರ್ಯಕ್ರಮಗಳು, ಸ್ಥಳೀಯವಾಗಿ ಜನರು ಹಮ್ಮಿಕೊಂಡಿರುವಂತಹ ಅದೆಷ್ಟೋ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಕ್ರೀಡಾಕೂಟದಲ್ಲಿ ನಡೆಯುತ್ತದೆ. ರಾಜ್ಯ ಮಟ್ಟದ ಕ್ರಿಕೆಟ್ ಆಟಗಾರರು ಕೂಡ ಬಂದು ಆಡಿದಂತಹ ನೆಲ ಇದು. ಹಾಗಾಗಿ ಈ ಆಟದ ಮೈದಾನವನ್ನು ಉಳಿಸಿಕೊಳ್ಳುವಂತಹ ಜವಾಬ್ದಾರಿ ದಾಂಡೇಲಿಗರ ಮೇಲಿದೆ. ಅಷ್ಟೇ ಅಲ್ಲ, ಇದನ್ನ ಇಲ್ಲಿರುವ ಸ್ಟೇಜ್ ಅನ್ನೆಲ್ಲ ಒಡೆಯೋದಕ್ಕೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ. ದಯವಿಟ್ಟು ಅದನ್ನ ಕೈ ಬಿಡಬೇಕು. ಈಗ ಇನ್ನೊಂದು ವಿಚಾರ ಅಂದ್ರೆ, ಇಲ್ಲಿ ಕಾಗದ ಕಂಪನಿಯವರು ಸಾರ್ವಜನಿಕವಾಗಿ ನಡೆಸುವಂತಹ ಒಂದು ಧ್ವಜದ ಕಟ್ಟೆ ಇದೆ. ಇನ್ನು ಮುಂದೆ ಇಲ್ಲಿ ಪ್ಲಾಂಟೇಶನ್ ಮಾಡಿದ್ರೆ ಈ ಧ್ವಜದ ಕಟ್ಟೆ ಕೂಡ ನಾವು ಅದನ್ನ ತೆಗಿಬೇಕಾಗ್ತದೆ. ಒಂದು ಐತಿಹಾಸಿಕ ಸ್ಥಳ ಆಗಿರೋದ್ರಿಂದ ಈ ಧ್ವಜದ ಕಟ್ಟೆಯನ್ನು ಕೂಡ ನಾವು ತೆಗಿಬೇಕಾಗ್ತದೆ. ಹಾಗೆ ಅದಕ್ಕೆ ಅವಕಾಶ ಮಾಡಿಕೊಡಬಾರದು ಕಂಪನಿಯವರು. ಇಲ್ಲಿ ಈ ಡಿಲಕ್ಸ್ ಮೈದಾನವನ್ನ ಉಳಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಮನಸ್ಸು ಮಾಡಬೇಕು. ಒಂದೊಮ್ಮೆ ಕಾಗದ ಕಂಪನಿಯವರು ಜನರ ಮನಸ್ಸಿನ ವಿರುದ್ಧವೂ ಕೂಡ ಈ ಡಿಲಕ್ಸ್ ಮೈದಾನವನ್ನ ಪ್ಲಾಂಟೇಶನ್ ಮಾಡಕ್ ಹೊರಟ್ರೆ ಇಲ್ಲಿಯ ಸಾಮಾಜಿಕ ಮನಸ್ಸುಗಳ ಜೊತೆಗೆ, ಇಲ್ಲಿಯ ಸಾಂಸ್ಕೃತಿಕ ಮನಸ್ಸುಗಳ ಜೊತೆಗೆ ಸೇರಿ ಒಂದು ಹೋರಾಟವನ್ನ ರೂಪಿಸಬೇಕಾದ ಅನಿವಾರ್ಯತೆ ನಮ್ಗೆಲ್ರಿಗೂ ಬರಬಹುದು ಅನ್ನುವಂತಹ ವಿಚಾರವನ್ನ ಅವರು ಮುಂದೆ ಹೇಳೋದ್ರ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಈ ಐತಿಹಾಸಿಕ ಪ್ರದೇಶವನ್ನ, ಈ ಜನರ ಭಾವನೆಗಳಿಗೆ ಜೊತೆಗೆ ಇರುವಂತಹ ಭಾವನಾತ್ಮಕವಾಗಿರುವ ಈ ಡಿಲಕ್ಸ್ ಮೈದಾನವನ್ನ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಇಡಬೇಕೆ ಹೊರತು ಅದನ್ನ ಮತ್ತೆ ಪ್ಲಾಂಟೇಶನ್ ಮಾಡಕ್ಕೆ ಹೋಗಬಾರದು ಎನ್ನುವ ಮನವಿಯನ್ನ ಕಾಗದ ಕಂಪನಿಯವರ ಹತ್ರ ಮಾಡ್ಕೊಳ್ತಾ ಇದ್ದೀವಿ.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.